ಮೀನು ಹಿಡಿಯಲು ಹೋಗಿ ವ್ಯಕ್ತಿ ನೀರು ಪಾಲು, ಪ್ರಕಾಶ್ ಮೃತ ದುರ್ದೈವಿ. ದೊಡ್ಡಬಳ್ಳಾಪುರದ ಹೊರವಲಯದ ಪಾಲನ ಜೋಗಹಳ್ಳಿ ಕೆರೆಯಲ್ಲಿ ಘಟನೆ. ನಿನ್ನೆ ಭಾನುವಾರ ಹಿನ್ನೆಲೆ ಮೀನು ಹಿಡಿಯಲು ಸ್ನೇಹಿತನ ಜೊತೆ ಬಂದಿದ್ದ ಪ್ರಕಾಶ್ ಈ ವೇಳೆ ಒಂದು ಮೀನು ಸಿಕ್ಕಿದೆ. ಮತ್ತೊಂದು ಮೀನು ಹಿಡಿಯಲು ಕೆರೆಯ ಅರ್ಧ ಭಾಗಕ್ಕೆ ಹೋಗಿದ್ದಾನೆ. ಈ ವೇಳೆ ಈಜು ಬಾರದ ನೀರಲ್ಲಿ ಮುಳುಗಿ ಸಾವು. ನಿನ್ನೆಯಿಂದ ಅಗ್ನಿಶಾಮಕ ದಳದಿಂದ ಕಾರ್ಯಾಚರಣೆ. ನಿನ್ನೆ ಸಂಜೆ ಕತ್ತಲಾದ ಕಾರಣ ಕಾರ್ಯಾಚರಣೆ ನಿಲ್ಲಿಸಿದ್ದ ಅಗ್ನಿಶಾಮಕ ದಳ ಸಿಬ್ಬಂದಿ ಮತ್ತೆ ಇಂದು ಬೆಳಿಗ್ಗೆಯಿಂದ ಕಾರ್ಯಾಚರಣೆಗಿಳಿದ ಅಗ್ನಿಶಾಮಕ ದಳ ಸಿಬ್ಬಂದಿ ಮೃತದೇಹವನ್ನ ಕೆರೆಯಿಂದ ಹೊರತೆಗೆದಿದ್ದಾರೆ. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ. ಶಿವಕುಮಾರ ಸ್ವಾಮಿ, Siddi TV, ದೊಡ್ಡಬಳ್ಳಾಪುರ.
ಗಂಟೆಗೆ ಬಂದಿದ್ದು. ಅವ್ರು ಕಡ್ಡಿ ಹುರ್ಕೊಂಡು ಹುರ್ಕೊಂಡು ಹೋದರು. ನಾನು ಹಿಂದೆ ಈಜು ಬರಲ್ಲ ನನಗೆ. ಯಾವಾಗ ಕೈ ಎತ್ತಿದ್ನೋ ನನಗೆ ಭಯ ಸ್ಟಾರ್ಟ್ ಆಯಿತು, ಓಡೋದೆ. ಓಡೋಗಿ ರಮೇಶ್ ಅವ್ರಿಗೆ ಫೋನ್ ಮಾಡಿದೆ, ಅವ್ರು ಬಂದರು. ಪೊಲೀಸ್ನವ್ರಿಗೆಲ್ಲ ಫೋನ್ ಮಾಡಿ ಅವರೇ ಕಳಿಸಿದ್ರು.
ಅಂದರೆ
ಎಷ್ಟು ಗಂಟೆ ಬಂದಿದ್ದು ನೀವು ಇಲ್ಲಿಗೆ?
2:30.
ಏನು ಮೀನು ಹಿಡಿಯಕ್ಕೆ ಹೋಗಿದ್ರಾ?
ಹಾಂ, ಮೀನು ಹಿಡಿಯೋಕೆ.
ಹ್ಞೂ.
ಏನು ಡೈಲಿ ಇಬ್ಬರು ಜೊತೆಲಿ?
ಇಲ್ಲ ಇಲ್ಲ, ಯಾವಾಗೋ ರೇರ್ ಬಂದಿದ್ದು ಅಷ್ಟೆ.
ಹಾಂ.
ಹ್ಞೂ.
ನಿನ್ನೆ ಭಾನುವಾರ ಅಂತ ಬಂದಿದ್ದೀರಾ?
ಹ್ಞೂ.
ಎಷ್ಟು ಗಂಟೆಗೆ ಬಂದಿದ್ದೀರಿ ಇಲ್ಲಿಗೆ?
2:30.
ಹ್ಞೂ.
ಎಷ್ಟು ಗಂಟೆಗೆ ಇದಾಗಿದ್ದು? ಎಷ್ಟು ಗಂಟೆಗೆ ಇವ್ರು ಹೋಗಿದ್ದು?
3 ಗಂಟೆ ಅಷ್ಟೊತ್ತಿಗೆ ಹೊರಟೋಗಿತ್ತು. ಆಮೇಲೆ ಪೊಲೀಸ್ನವ್ರು ಬಂದರು.
ಹಾಂ.
ಕಾಪಾಡಿ ಕಾಪಾಡಿ ಅಂದ್ರಾ? ಹ್ಞೂ. ಅವ್ರಿಗೆ
ಎಲ್ಲಿಂದ ಎಷ್ಟು ಅರ್ಧ ಕೆರೆಗೆ ಹೋಗಿದ್ರಾ ಏನು?
ನಾವು ಸೆಂಟ್ರಿಗೆ ಹೋಗ್ಬಿಟ್ಟಿದ್ರು.
ಹಾಂ.
ಹಾಂ, ಬಲೆ ಹಾಕಿದ್ರೆ ಗಾಳದಾಗ ಹಿಡಿತು.
ಏನಿಲ್ಲ, ಕಡ್ಡಿ ಊರ್ಕೊಂಡು ಹೋಗಿದ್ದು, ಕುಡ್ದಿದ್ರು.
ಹಾಂ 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 ಹಾಂ.